ನಾನು ತೋರಿಸೋ ಎಲ್ಲ ಪ್ರಾಡಕ್ಟ್ಗಳ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಹೋಗಿ ಚೆಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಫಸ್ಟ್ ತೋರಿಸ್ತಾರೋ ಪ್ರಾಡಕ್ಟ್ ಬಂದು ಇದು ಒಗ್ಗರಣೆ ಪ್ಯಾನು. ಇದ್ರ ಪ್ರೈಸ್ನ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೋಡ್ಕೊಳ್ಳಿ.
ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ, ತುಂಬಾ ವೆಯ್ಟ್ ಇದೆ ಇದು. ಆರಾಮಾಗಿ ನಾವು ಒಗ್ಗರಣೆ ಎಲ್ಲ ಹಾಕೋಬೋದು. ಸೆಕೆಂಡ್ ಒನ್ ಪ್ರಾಡಕ್ಟ್ ಬಂದು ಇದು ಸ್ಟೀಲ್ ತಟ್ಟೆಗಳು. ಇದರಲ್ಲಿ ಸಿಕ್ಸ್ ತಟ್ಟೆಗಳು ಬರುತ್ತೆ. ಇದಂತೂ ತುಂಬಾ ಚೆನ್ನಾಗಿದೆ. ನನಗೆ ಮೀಶೋದಲ್ಲಿ ನೋಡುವಾಗ ತುಂಬಾ ಇಷ್ಟ ಆಯಿತು ಅಂತ ಆರ್ಡ್ರ್ ಮಾಡ್ಕೊಂಡಿದ್ದೆ. ಅದು ಆರ್ಡ್ರ್ ಬಂದಮೇಲಂತೂ ತುಂಬಾ ಖುಷಿ ಆಯಿತು. ನಾನು ಏನು ಮೀಶೋದಲ್ಲಿ ನೋಡಿದ್ದೆ ಸೇಮ್ ಅದೇ ಥರ ಬಂದಿದೆ ಇದು. ಒಳಗಡೆ ಫ್ಲವರ್ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಈ ತಟ್ಟೆಗಳು ಅಂತ. ಇದು ತುಂಬಾ ಕಡಿಮೆ ಪ್ರೈಸ್ಗೆ ಮೀಶೋದಲ್ಲಿ ಸಿಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಮತ್ತೊಂದು ಪ್ರಾಡಕ್ಟ್ ಬಂದು ಇದು ಕಳ್ಸಕ್ಕಿಡೋ ಎಲೆಗಳು. ಇವಾಗಂತೂ ನಾವು ಕಳ್ಸಕ್ಕಿಟ್ಟರೆ ಒಂದು ಎರಡು ಮೂರು ದಿನಕ್ಕೆ ಅದು ಕೊಳ್ತೋಗೋದು, ಒಣಗೋಗೋದು ಆಗ್ತಾ ಇರುತ್ತೆ. ಹಾಗಾಗಿ ಪದೇ ಪದೇ ನಾವು ಕಳ್ಸೋದ ಎಲೆನ ಚೇಂಜ್ ಮಾಡೋದಕ್ಕಾಗಲ್ಲ ಅಂತ ನಾನು ಈ ಥರ ಎಲೆಗಳನ್ನ ಮೀಶೋದಿಂದ ಆರ್ಡ್ರ್ ಮಾಡ್ಕೊಂಡಿದ್ದೆ. ಇದು ತುಂಬ ಚೆನ್ನಾಗಿದೆ. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿ ಎಲೆಗಳು ಬರುತ್ತೆ ಅಂತ. ಕಳ್ಸಕ್ಕಿಡೋಕ್ಕೆಲ್ಲ ತುಂಬಾ ಚೆನ್ನಾಗಿದ್ದಾವೆ. ಮಾಮೂಲಿ ವಿಳ್ಯೆದೆಲೆ ಇಟ್ಟಾಗ ಅದು ಕೊಳ್ತೋಗೋದೆಲ್ಲ ಆಗ್ತಾ ಇರುತ್ತೆ. ಆಗ ಆಗೋದು ಮನೆಗೆ ಅಷ್ಟೊಂದು ಒಳ್ಳೇದಲ್ಲ ಅಂತ ಹೇಳಿ ನಾನು ಈ ಥರ ಎಲೆಗಳನ್ನ ತರಿಸ್ಕೊಂಡೆ. ಹಾಗೇನೆ ಈ ಒಂದು ಪ್ರಾಡಕ್ಟ್ ಬಂದು ಇದು ಲಂಚ್ ಬಾಕ್ಸು. ಕೆಲ್ಸಕ್ಕೆ ಹೋಗೋರ್ಗೆ ಲಂಚ್ ಪ್ಯಾಕ್ಸ್ ಮಾಡೋದಕ್ಕೆ ಈ ಒಂದು ಬಾಕ್ಸ್ಗಳಂತೂ ಬೆಸ್ಟ್ ಅಂತಾನೆ ಹೇಳ್ಬೋದು. ಬಾಕ್ಸ್ಗಳ ಜೊತೆಗೆ ಈ ತರ ಬ್ಯಾಗ್ನು ಕೂಡ ಕೊಟ್ಟಿರ್ತಾರೆ. ಇದರಲ್ಲಿ ತ್ರೀ ಬಾಕ್ಸ್ಗಳು ಬರುತ್ತೆ. ಕ್ವಾಲಿಟಿ ಅಂತೂ ತುಂಬಾನೇ ಚೆನ್ನಾಗಿದಾವೆ. ಇದರಲ್ಲಿ ತ್ರೀ ಬಾಕ್ಸ್ ಇರೋದ್ರಿಂದ ರೈಸು, ಸಾಂಬಾರು ಇಲ್ಲ ಸ್ನ್ಯಾಕ್ಸ್ ಇಲ್ಲ ಪಲ್ಯ ಏನ್ ಬೇಕಾದ್ರೂ ನಾವು ಆರಾಮಾಗಿ ಹಾಕಿ ಕಳಿಸ್ಬೋದು. ಈ ಎಲ್ಲಾ ಪ್ರಾಡಕ್ಟ್ಗಳದ್ದು ಲಿಂಕ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ನೀವು ಚೆಕ್ ಮಾಡ್ಕೊಂಡು ಆರ್ಡ್ರ್ ಮಾಡ್ಕೊಳ್ಳಿ. ಹಾಗೆಯೇ ಈ ಒಂದು ಪ್ರಾಡಕ್ಟ್ ಬಂದು ಇದು ಸ್ಟೇನ್ಲೆಸ್ ಕಟಿಂಗ್ ಬೋರ್ಡು. ಮೊದಲೆಲ್ಲ ನಾನು ಪ್ಲಾಸ್ಟಿಕ್ ಕಟಿಂಗ್ ಬೋರ್ಡ್ನ ಯೂಸ್ ಮಾಡ್ತಿದ್ದೆ. ಅದು ಅಷ್ಟೊಂದು ಒಳ್ಳೇದಲ್ಲ ಆರೋಗ್ಯಕ್ಕೆ ಅಂತ ಹೇಳಿ ಈ ಥರ ವುಡನ್ನಲ್ಲಿ ಕಟಿಂಗ್ ಬೋರ್ಡ್ನ ತಗೊಂಡೆ. ಅದು ಕೂಡ ಬೇಗನೆ ಹಾಳಾಗ್ಬಿಡ್ತು. ನೋಡ್ತಾ ಇರ್ಬೋದು ಫಂಗಲ್ಸ್ ಎಲ್ಲ ಎಷ್ಟು ಕೂತಿದೆ ಅಂತ. ಇದನ್ನ ನಾವು ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಹಾಗಾಗಿ ನಾನು ಈ ಒಂದು ಸ್ಟೇನ್ಲೆಸ್ ಕಟಿಂಗ್ ಬೋರ್ಡ್ನ ತರಿಸ್ಕೊಂಡೆ. ಇದನ್ನು ನಾವು ಕೌಂಟರ್ ಟಾಪ್ ಮೇಲೆ ಈ ಥರ ಫಿಕ್ಸ್ ಮಾಡ್ಕೊಂಡು ನಾವೇನೇ ತರಕಾರಿ ಕಟ್ ಮಾಡ್ಕೋಬೇಕಾದ್ರೂ ಈ ಥರ ಕಟ್ ಮಾಡ್ಕೋಬೋದು. ನಾವೇನೇ ಒಂದು ತರಕಾರಿ ಕಟ್ ಮಾಡಿ ಒಂದು ಪಾತ್ರೆಗೆ ಹಾಕೋದಕ್ಕಿಂತ ಈ ಥರ ಕಟ್ ಮಾಡ್ಕೊಂಡು ಅದರಲ್ಲೇ ಇಟ್ಕೊಂಡು ಬೇಗನೆ ಅಡುಗೆನೂ ಕೂಡ ಮಾಡ್ಕೋಬೋದು. ಇದಂತೂ ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಹಾಗೆಯೇ ಈಸಿಯಾಗಿ ಕ್ಲೀನು ಕೂಡ ಮಾಡ್ಕೋಬೋದು. ವುಡನ್ ಕಟ್ಟಿಂಗ್ ಬೋರ್ಡಲ್ಲಿ ಈ ಥರ ಕ್ಲೀನ್ ಮಾಡ್ಕೊಳ್ಳೋದಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ನಾನು ಈ ಥರ ಸ್ಟೇನ್ಲೆಸ್ ಕಟ್ಟಿಂಗ್ ಬೋರ್ಡ್ನ ತರಿಸ್ಕೊಂಡಿದ್ದು. ಹಾಗೇನೆ ಈ ಒಂದು ಪ್ರಾಡಕ್ಟ್ ಏನಪ್ಪ ಅಂದರೆ ಇದು ದೀಪಗಳು. ನನಗೆ ಮೀಶೋದಲ್ಲೂ ಕೂಡ ದೀಪಗಳು ಇಷ್ಟೊಂದು ಚೆನ್ನಾಗಿ ಇಷ್ಟೊಂದು ಕ್ವಾಲಿಟಿಯಾಗಿ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಬಂದಮೇಲಂತೂ ತುಂಬಾ ಖುಷಿ ಆಯಿತು. ಯಾಕಂದರೆ ನಾನು ಏನು ಮೀಶೋದಲ್ಲಿ ನೋಡಿದ್ದೆ ಸೇಮ್ ಅದೇ ಥರ ಬಂದಿತ್ತು. ಈ ಥರ ಬಿಡಿ ಬಿಡಿಯಾಗಿ ಕೊಟ್ಟಿರ್ತಾರೆ. ಈ ಥರ ನಾವು ಅದನ್ನು ಫಿಕ್ಸ್ ಮಾಡ್ಕೋಬೇಕು. ಇದ್ರ ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು ಡಿಸೈನ್ ಎಲ್ಲ ಎಷ್ಟು ಚೆನ್ನಾಗಿದೆ ಈ ದೀಪ ಅಂತ.
ನನಗಂತೂ ಈ ದೀಪಗಳು ಸಿಕ್ಕಾಪಟ್ಟೆನೇ ಇಷ್ಟ ಆಗೋಯ್ತು, ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದ್ರ ಪ್ರೈಸ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕಿದ್ದೀನಿ ನೋಡಿ, ತುಂಬ ಕಡಿಮೆ ಪ್ರೈಸ್ಗೆ ಸಿಗ್ತಾ ಇದ್ದಾವೆ. ಹಾಗೆಯೇ ಮತ್ತೊಂದು ಪ್ರಾಡಕ್ಟ್ ಏನಪ್ಪ ಅಂದರೆ ಇದು ಧೂಪದ ಹೋಲ್ಡರು. ಮೊದಲೆಲ್ಲ ನಾನು ಈ ಥರ ಧೂಪನ ಹಚ್ಚಿಡ್ತಿದ್ದೆ, ಅದು ಕೆಳಗಡೆ ಎಲ್ಲ ಬಿದ್ದು ಗಲೀಜಾಗ್ತಿತ್ತು. ಹಾಗಾಗಿ ನಾನು ಮೀಶೋದಿಂದ ಈ ಒಂದು ಪ್ರಾಡಕ್ಟ್ನ ತರಿಸ್ಕೊಂಡೆ. ಇದಂತೂ ತುಂಬಾ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಈ ಒಂದು ಪ್ರಾಡಕ್ಟು ಅಂದರೆ. ಧೂಪ ಎಲ್ಲ ಹಚ್ಚೋದಕ್ಕೆ ಮತ್ತು ಅದನ್ನ ಇಟ್ಕೊಂಡು ಪೂಜೆ ಮಾಡೋದಕ್ಕೆಲ್ಲ ತುಂಬಾ ಚೆನ್ನಾಗಿದೆ. ಹಾಗೆಯೇ ತುಂಬಾ ಕಡಿಮೆ ಪ್ರೈಸು ಕೂಡ ಮೀಶೋದಲ್ಲಿ ಸಿಗ್ತಾ ಇದೆ. ಈ ಥರ ನಾವು ಧೂಪನ ಹಾಕೊಂಡು ಇದನ್ನು ಪೂಜೆನೂ ಕೂಡ ಮಾಡ್ಕೋಬೋದು, ಈ ಥರ ಮನೆಗೆಲ್ಲ ಸಾಂಬ್ರಾಣಿನ ಹಾಕೋಬೋದು. ಹಾಗೆಯೇ ಈ ಮತ್ತೊಂದು ಪ್ರಾಡಕ್ಟ್ ಬಂದು ಇದು ಸಾಂಬ್ರಾಣಿ ಧೂಪಗಳು. ಹೊರಗಡೆ ಒಂದು ಪ್ಯಾಕ್ ಸಾಂಬ್ರಾಣಿ ಧೂಪಗಳನ್ನ ತಗೋತೀವಿ ಅಂದರೆ sixty rupees seventy rupees pay ಮಾಡ್ತೀವಿ. ಆದರೆ ಮೀಶೋದಲ್ಲಂತೂ ಒಂದಲ್ಲ ಎರಡಲ್ಲ ಪ್ಯಾಕ್ ಆಫ್ ಫೈವ್ ಸಾಂಬ್ರಾಣಿ ಧೂಪಗಳು ಸಿಗ್ತವೆ ಅಂದರೆ ಯಾರು ತಾನೇ ಬಿಡ್ತಾರೆ ಅಲ್ವಾ. ತುಂಬಾ ಚೆನ್ನಾಗಿದ್ದಾವೆ. ನಾನು ಅದನ್ನು ಹಚ್ಚು ಕೂಡ ನೋಡಿದೆ, ಸ್ಮೆಲ್ ಅಂತೂ ತುಂಬಾ ಚೆನ್ನಾಗಿದ್ದಾವೆ. ಮೀಶೋದಲ್ಲೂ ಕೂಡ ಇಷ್ಟೊಂದು ಕ್ವಾಲಿಟಿ ಸಾಂಬ್ರಾಣಿ ಧೂಪ ಸಿಗ್ತವೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅದನ್ನು ಹಚ್ಚಿದ ಮೇಲಂತೂ ಸ್ಮೆಲ್ ಅಂತೂ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಮತ್ತೊಂದು ಪ್ರಾಡಕ್ಟ್ ಬಂದು ಇದು ಬುಲೆಟ್ ಮಿಕ್ಸರ್ ಜಾರು. ಇದರಲ್ಲಿ ಎರಡು ಜಾರ್ ಬರುತ್ತೆ ಜ್ಯೂಸ್ ಮಾಡ್ಕೊಳ್ಳೋದಕ್ಕೆ. ಹಾಗೆಯೇ ಸ ಕಡಿಮೆ ನಾವು ಮಸಾಲೆ ಪದಾರ್ಥನ ರುಬ್ಕೋಬೇಕು ಅಂದರೆ ಈ ಥರ ಜಾರ್ಗಳನ್ನ ನಾವು ಯೂಸ್ ಮಾಡ್ಬೋದು. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದ್ದಾವೆ. ನೀವು ನೋಡ್ತಾ ಇರ್ಬೋದು ಎರಡು ಜಾರ್ಗಳು ಎಷ್ಟು ಚೆನ್ನಾಗಿದ್ದಾವೆ ಅಂತ. ಹಾಗೆಯೇ ಮತ್ತೊಂದು ಪ್ರಾಡಕ್ಟ್ ಬಂದು ಇದು Stainless steel lunch box. ನಿಮ್ಮ ಮನೇಲಿ ಸ್ಕೂಲ್ಗೆ ಹೋಗೋ ಮಕ್ಕಳಿದ್ದಾರೆ ಅಂದರೆ ಈ ಥರ ಲಂಚ್ ಬಾಕ್ಸ್ನ ನೀವು ತಗೋಬೋದು. ನಾವು ಎರಡು ಮೂರು ಲಂಚ್ ಬಾಕ್ಸ್ನ ಯೂಸ್ ಮಾಡೋದ್ರ ಬದಲು ಈ ಥರ ಒಂದು ಲಂಚ್ ಬಾಕ್ಸ್ ಇದ್ದರೆ ನಾವೇನಾದರೂ ಈ ಸಾಂಬಾರು ಇಲ್ಲ ಫ್ರೂಟ್ಸು ಈ ಥರ ನಾವು ಸಪ್ರೇಟಾಗಿ ಹಾಕ್ಕೊಡೋದಕ್ಕೆ ತುಂಬಾ ಯೂಸ್ ಆಗುತ್ತೆ ಈ ಒಂದು ಲಂಚ್ ಬಾಕ್ಸು ಅಂತಲೇ ಹೇಳ್ಬೋದು. ಈ ಥರ ಸ್ಟೀಲ್ ಬಾಕ್ಸ್ಗಳಲ್ಲಿ ಲಂಚ್ನ ಪ್ಯಾಕ್ ಮಾಡೋದು ತುಂಬಾ ಒಳ್ಳೆಯದು. ಈ ಥರದೊಂದು ನೀವು ಮಕ್ಕಳಿಗೆ ಕೊಡಿಸಿದ್ರೆ ತುಂಬಾ ಯೂಸ್ ಆಗುತ್ತೆ. ಹಾಗೆಯೇ ತುಂಬಾ ಕಡಿಮೆ ಪ್ರೈಸ್ಗೆ ಮೀಶೋದಲ್ಲಿ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಹಾಗೆಯೇ ಮತ್ತೊಂದು ಪ್ರಾಡಕ್ಟ್ ಬಂದು ಇದು ಪಡ್ಡು ಪ್ಯಾನು. ನಾನು ತುಂಬ ದಿನದಿಂದ ಒಂದು ಪಡ್ಡು ಪ್ಯಾನ್ ತೊಗೋಬೇಕು ಅಂತ ಅಂದ್ಕೋತಾ ಇದ್ದೆ. ಹಾಗಾಗಿ ಮೀಶೋದಲ್ಲೇ ಆರ್ಡ್ರ್ ಮಾಡ್ಕೊಂಡಿದ್ದೆ. ಅದು ಬಂದಾದ್ಮೇಲಂತೂ ನನಗೇನೋ ಆಶ್ಚರ್ಯ ಆಯಿತು, ಇಷ್ಟು ಚೆನ್ನಾಗಿರೋ ಪಡ್ಡು ಪ್ಯಾನ್ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ತುಂಬ ಚೆನ್ನಾಗಿರೋ ಪಡ್ಡು ಪ್ಯಾನ್ನೇ ಕಳಿಸಿದ್ರು. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಈ ಎಲ್ಲ ಪ್ರಾಡಕ್ಟ್ಗಳ ಲಿಂಕು ಡಿಸ್ಕ್ರಿಪ್ಷನಲ್ಲಿ ನಾನು ಮೆನ್ಷನ್ ಮಾಡಿರ್ತೀನಿ, ಹೋಗಿ ನೀವು ಚೆಕ್ ಮಾಡಿ ಆರ್ಡ್ರ್ ಮಾಡ್ಕೊಳ್ಳಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಯೂಟ್ಯೂಬ್.